ಹಲೋ ನನ್ನ ಆತ್ಮೀಯರೇ, welcome to Rashmi White Kitchen. ನಾನು ನಿಮ್ಮ ಪ್ರೀತಿಯ ರಶ್ಮಿ. ಸ್ಪೆಷಲ್ ರೆಸಿಪಿ ಅವರೆಕಾಳು ಇದಕ್ಕಿದ ಬೇಳೆಯಿಂದ ಹೋಳಿಗೆ ಮಾಡೋಣ ಬನ್ನಿ. ಅರ್ಧ ಕೆ ಜಿಯಾಗಷ್ಟು ಇದಕ್ಕಿದ ಬೇಳೆ ತೊಗೊಂಡಿದ್ದೀನಿ. ಮೊದಲಿಗೆ ಕಣಕ ಕಳಿಸ್ಕೊಳ್ಳೋಣ. ಮೊದಲು ಒಂದು ಬೌಲ್ ತೊಗೊಂಡು ಒಂದು ಬೌಲ್ಗೆ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲು ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದೇ ಬೌಲಲ್ಲಿ ಒಂದು ಬೌಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪನ್ನ ತೊಗೊಂಡಿದ್ದೀನಿ, ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಬೆರೆಯೋ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ನೀರನ್ನ ಸೇರಿಸ್ಕೋತೀನಿ. ಒಂದು ಅರ್ಧ ಗ್ಲಾಸ್ ನೀರಷ್ಟು ಸೇರಿಸ್ಕೋತಾ ಇದ್ದೀನಿ. ಮತ್ತು ಒಂದೇ ಸರಿ ನೀರನ್ನ ಸೇರಿಸ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಈ ಥರ ಕಲಿಸ್ಕೋಬೇಕು. ಜಾಸ್ತಿ ನೀರು ನೀರು ಥರ ಕಲಿಸ್ಬಾರ್ದು. ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಸ್ಮೂತಾಗಿರಬೇಕಾಗುತ್ತೆ. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ ನಾನು. ಈ ಥರ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ನಾನೀಗ ಎಣ್ಣೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಎರಡರಿಂದ ಮೂರು ಸ್ಪೂನು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋತೀನಿ. ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಒನ್ ಒನ್ ಅವರಿಂದ ಒಂದೂವರೆ ಅವರು ನಾನು ಚೆನ್ನಾಗಿ ಅದು ಒದಗಿ ಬರೋವರೆಗೂ ಇಟ್ಬಿಡ್ತೀನಿ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಒಂದು ತಟ್ಟೆ ಮುಚ್ಚಿ ಇಟ್ಬಿಡ್ತೀನಿ. ನೋಡಿ, ಈ ರೀತಿ ಒಂದು ತಟ್ಟೆ ಮುಚ್ಚಿ ಒನ್ ಅವರ್ ಒಂದೂವರೆ ಅವರ್ ಬಿಟ್ಬಿಡ್ತೀನಿ. ಈಗ ಸ್ಟವ್ ಹಚ್ಕೊಂಡು ಒಂದು ಅರ್ಧ ಲೀಟ್ರ್ ನೀರಾಗಷ್ಟು ಕುದಿಯೋದಕ್ಕೆ ಇಟ್ಟಿದ್ದೆ. ನೋಡಿ, ಕುದೀತಾ ಇದೆ ನೀರು. ಈಗ ನಾನು ಇದಕ್ಕಿನ ಬೇಳೆ ತೊಗೊಂಡಿದ್ನಲ್ಲ, ಅದನ್ನು ಬೇಯೋದಕ್ಕೆ ಅದಕ್ಕೆ ಹಾಕಿದ್ದೀನಿ. ಆಗಾಗ ಜಸ್ಟ್ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಚೆಕ್ ಮಾಡ್ಕೊಳ್ಳೋಣ ಬೆಂದಿದೆಯಾ ಇಲ್ಲ ಅಂತ. ಈಗ ಚೆಕ್ ಮಾಡ್ತಾಯಿದ್ದೀನಿ. ಬಿಸಿ ಇದೆ ತುಂಬ, ಇನ್ನೂ ಸ್ವಲ್ಪ ಬೇಯಬೇಕು. ಇನ್ನೊಂದು ಎರಡು ನಿಮಿಷ ಬೆಂದರೆ ನೋಡಿ ನೋಡಿ ಈ ಥರ ಬೆಂದಿದೆ. ನಾನೀಗ ಸ್ಟವ್ ಆಫ್ ಮಾಡಿಕೊಂಡು ಒಂದು ಸ್ಟ್ರೈನರ್ ತಗೊಂಡು ಅದಕ್ಕೆ ನೀರೆಲ್ಲ ನಾನು ಸಪ್ರೇಟ್ ಮಾಡ್ಕೋತೀನಿ. ಬೇಳೆ ಸಪ್ರೇಟ್, ನೀರು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಇದು ಆರಬೇಕು. ಬಿಸಿ ನೋಡಿ, ಇನ್ನೇನು ಆರಿದೆ. ನೋಡಿ, ಈ ಥರ ಬೆಂದೋಗಿದೆ. ದೊಡ್ಡ ಕಾಯಿ ಒಂದು ಕಾಯಿ ತೊಗೊಂಡಿದ್ದೀನಿ. ನೀವು ಚಿಕ್ಕ ಚಿಕ್ಕ ಕಾಯಿ ಇದ್ದರೆ ಎರಡು ಕಾಯಿ ತೊಗೊಳ್ಳಿ. ನೋಡಿ, ಈಗ ಮಿಕ್ಸಿ ಜಾರ್ ತೊಗೊಂಡು ನಾನು ಬೇಳೆ ಅದಕ್ಕೆ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲನೂ ತಣ್ಣಗಾಗಿದೆ ಹಾಕ್ಕೋತಾ ಇದ್ದೀನಿ. ಮತ್ತು ಕಾಯಿ ಹಾಕ್ಕೋತಾ ಇದ್ದೀನಿ. ನಾನು ತುಂಬ ದೊಡ್ಡ ಕಾಯಿ ಅದು, ಅದಕ್ಕೆ ಒಂದು ಕಾಯಿ ತೊಗೊಂಡಿದ್ದೀನಿ. ನೀವು ಚಿಕ್ಕ ಚಿಕ್ಕದಾದರೆ ಎರಡು ಕಾಯಿ ತೊಗೊಂಡು ಈ ಥರ ಬ್ಲೆಂಡ್ ಮಾಡ್ಕೊಬೇಕು. ನೋಡಿ, ಎರಡನ್ನೂ ಕಾಯಿ ಮತ್ತು ಬೇಳೆ ಈ ಥರ ಮಿಕ್ಸ್ ಆಗಿದೆ. ಬೇಳೆ ಎಲ್ಲನೂ ಸ್ವಲ್ಪ ತರಿ ತರಿಯಾಗಿದೆ, ಹೀಗೆ ಇರಬೇಕು. ನೋಡಿ, ಕಾಣ್ತಾ ಇದೆ. ಫುಲ್ ಏನು ಬ್ಲೆಂಡ್ ಆಗಬೇಕಾಗಿಲ್ಲ. ನೋಡಿ, ಈ ರೀತಿ ತುಂಬಾ ಚೆನ್ನಾಗಾಗಿದೆ. ಈಗ ಬೆಲ್ಲ ಒಂದು ನಾನ್ನೂರು ಗ್ರಾಮ್ ತೊಗೊಂಡಿದ್ದೀನಿ ಬೆಲ್ಲ. ನಾನು ಅದು ಸಹ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಬೆಲ್ಲ ಕರಗಿಸ್ಕೋತೀನಿ.
ನೋಡಿ, ಈ ಥರ ಗಟ್ಟಿ ಇರೋದ್ರಿಂದ ಒಂದು ಸ್ವಲ್ಪ ಒಂದೊಂದು ಕರಗಿಲ್ಲ, ಈ ಥರ ಕರಗಿಸ್ಕೊಂಡಿದ್ದೀನಿ. ಈಗ ನೋಡಿ, ಸ್ಟವ್ ಆಫ್ ಮಾಡಿಕೊಂಡು ಈಗ ಫಿಲ್ಟ್ರ್ ಮಾಡ್ಕೊಳ್ಳೋಣ ಬೆಲ್ಲನ. ಏನಾದರೂ ಗಲೀಜಿರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಕರಗಿಸ್ಕೊತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಬಾಣಲೆ ಇಟ್ಕೋತಾ ಇದ್ದೀನಿ. ಬೆಲ್ಲ ಕರಗಿಸಿ ಇಟ್ಕೊಂಡಿದ್ವಲ್ಲ, ಈಗ ಸೋಸ್ಕೊಳ್ಳೋಣ. ಈ ರೀತಿ ಸೋಸ್ತಾ ಇದ್ದೀನಿ. ಈ ರೀತಿ ಬೆಲ್ಲ ಎಲ್ಲ ಸೋಸ್ಕೊಂಡಿದ್ದೀನಿ. ಇಷ್ಟು ಗಲೀಜಿತ್ತು ಸೈಡ್ಗೆ ತೆಗೆದಿದ್ದೀನಿ. ಈಗ ಬೆಲ್ಲ ಕುದೀತಾ ಇದೆ, ಬೆಲ್ಲದ ಪಾಕ. ಈಗ ಕುದೀತಾ ಇರಬೇಕಾದ್ರೆ ನಾವು ಮಿಕ್ಸಿನಲ್ಲಿ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಕಾಯಿ ಮತ್ತು ಇದಕ್ಕೆ ಬೇಳೆ ಎರಡೇ, ಇನ್ನೇನು ಹಾಕಿಲ್ಲ ನಾನು. ಈಗ ಚೆನ್ನಾಗಿ ಬೆಲ್ಲದ ಪಾಕದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತಳ ಬಿಟ್ಟು ಬರೋವರೆಗೂ ಇದೇ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ಹಾಕಿರೋಂಥ ಪದಾರ್ಥಗಳೆಲ್ಲನೂ ಬೆಲ್ಲದಲ್ಲಿ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಇದೇ ರೀತಿ ಮಿಕ್ಸ್ ಆಗಬೇಕು. ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಇಟ್ಕೋಬೇಕು, ಹೈ ಫ್ಲೇಮಲ್ಲಿ ಇಡಬಾರ್ದು. ನೋಡಿ, ಇದೇ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡ್ತಾಯಿದ್ರೆ ಚೆನ್ನಾಗಿ ಪಾಕ ಎಲ್ಲನೂ ಹೂರ್ಣಕ್ಕೆ ಹೊಂದ್ಕೊತಾ ಬರುತ್ತೆ. ಇಷ್ಟು ತೆಳುಗಿದೆ ಅಂತ ಅನಿಸುತ್ತೆ. ಹೋಗ್ತಾ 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 ನಾವು ಇದೇ ರೀತಿ ಮಿಕ್ಸ್ ಮಾಡ್ತಾಯಿದ್ರೆ ಗಟ್ಟಿಯಾಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಇದಕ್ಕಿನ ಬೇಳೆ ಹೋಳ್ಗೆನ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತಿನ್ನೋದಕ್ಕೆ ತುಂಬ ಬಾಯಿ ಚಪ್ಪರಿಸ್ಕೊಂಡು ತಿಂತೀರಾ. ನೋಡಿ, ಗಟ್ಟಿ ಆಗ್ತಾ ಇದೆ ಹೂರ್ಣ. ನೋಡಿ, ಕಲರು ಚೇಂಜ್ ಆಗ್ತಾ ಇದೆ. ಇನ್ನೇನೆಲ್ಲ ನೋಡಿ ಈ ರೀತಿ ಗಟ್ಟಿಯಾಗಿದೆ. ಇನ್ನೂ ಸ್ವಲ್ಪ ಗಟ್ಟಿಯಾಗಬೇಕು. ನಮಗೆ ಹೂರ್ಣ ಮಾಮೂಲಿ ಬೇಳೆ ಹೂರ್ಣ ಎಲ್ಲನೂ ಯಾವ ರೀತಿ ಇರುತ್ತೋ ಅದೇ ರೀತಿ ಗಟ್ಟಿಯಾಗಬೇಕು. ಇಲ್ಲಾಂದರೆ ಹೋಳಿಗೆ ತಟ್ಟೋದಕ್ಕೆ ಆಗೋದಿಲ್ಲ. ಸ್ವಲ್ಪ ತೆಳುವಾದರೆ ಹೋಳಿಗೆ ಎಲ್ಲ ಕಿತ್ತೋಗುತ್ತೆ. ಹಂಗಾಗಿ ನಮಗೆ ಹದ ಕರೆಕ್ಟಾಗಿರಬೇಕು. ಆ ಹದದವರೆಗೂ ಇದೇ ರೀತಿ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ನೋಡಿ, ಮೊದಲು ನೋಡಿದ್ದಕ್ಕೂ ಈಗ ನೋಡ್ತಾ ಇರೋದಕ್ಕೂ ಹೂರ್ಣ ಚೇಂಜ್ ಆಗ್ತಾದೆ. ನೋಡಿ, ಇನ್ನೇನು ತಳ ಬಿಟ್ಟು ಬರ್ತಾ ಇದೆ. ನಾವೇನು ಎಣ್ಣೆ ತುಪ್ಪ ಏನೂ ಬಳಸಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಗಟ್ಟಿ ಆಗ್ತಾ ಇದೆ. ಎಲ್ಲ ಹೋಳಿಗೆಗೆ ಕಲಿಸ್ದಂಗೆ ಕಣಕ ಕಲಿಸ್ಬಿಡ್ತೀವಿ. ಹೂರ್ಣನೇ ಇಂಪಾರ್ಟೆಂಟ್ ಆಗುತ್ತೆ ಹೋಳಿಗೆಗೆ, ತುಂಬಾ ಇಂಪಾರ್ಟೆಂಟು. ನೀವು ಇದೇ ರೀತಿ ಮಾಡಬೇಕಾಗುತ್ತೆ. ಹೂರ್ಣ ಮಾತ್ರ ಈ ರೀತಿ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ತಟ್ಟೆಗೆ ನಾನು ತಗೋತೀನಿ. ಹೂರ್ಣ ಎಲ್ಲನೂ ಆರಬೇಕಲ್ವ, ತುಂಬ ಚೆನ್ನಾಗಿ ಆರಬೇಕು. ಬಿಸಿನಲ್ಲಿ ನಾವು ಮಾಡೋದಕ್ಕಾಗಲ್ಲ, ಕೈಯೆಲ್ಲ ಸುಡುತ್ತೆ. ನೋಡಿ, ಈ ರೀತಿ ನಾನೆಲ್ಲ ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕಿದ್ದ ಬೇಳೆ ಸೀಸನ್ ಬಂದರೆ ಸಾಕು, ಈ ರೀತಿ ಒಂದು ಹೋಳಿಗೆ ಮಾಡಿ ತಿನ್ನಬೇಕು ಅಂತ ಅನಿಸುತ್ತೆ ನಿಮಗೂ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾವು ಹೂರ್ಣ ಎಲ್ಲನೂ ಚೆನ್ನಾಗಿ ಆರಿದ್ದೆ, ಕೈಗೆ ಅಂಟುತ್ತಾ ಇಲ್ಲ. ನೋಡಿ, ಈ ರೀತಿ ನಾವು ಉಂಡೆನ ಮಾಡ್ಕೋಬೇಕಾಗುತ್ತೆ.
ನಿಂಬೆಹಣ್ಣಿಗಿಂತ ಇನ್ನು ಸ್ವಲ್ಪ ದಪ್ಪ ಉಂಡೆನ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಎಲ್ಲ ಉಂಡೆಗಳನ್ನು ಮಾಡಿಕೊಂಡು ಒಂದು ತಟ್ಟೆಲಿ ಇಟ್ಕೋತೀನಿ. ನೋಡಿ, ಈ ರೀತಿ ಉಂಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಣ್ಕ ಹೇಗಾಗಿದೆ ಅಂತ ನೋಡೋಣ. ನೋಡಿ, ಚೆನ್ನಾಗಿ ಒದಗಿ ಬಂದಿದೆ. ಈಗ ಒಂದ್ಸರಿ ಚೆನ್ನಾಗಿ ನಾದ್ಕೊಳ್ಳೋಣ. ಈ ರೀತಿ ನಾದ್ಕೋಬೇಕು. ನಾವು ಆಗಲೇ ಕಲಿಸ್ಬೇಕಾದ್ರೆ ಜಾಸ್ತಿ ನಾದೋದಿಲ್ಲ, ಆಮೇಲೆ ಈ ರೀತಿ ನಾದ್ಕೊಂಡು ನಾವು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಹಿಟ್ಟು ಚೆನ್ನಾಗಿ ಈ ಥರ ನಾದ್ಕೊಂಡ್ಮೇಲೆ ತುಂಬಾ ಸಾಫ್ಟಾಗಿರುತ್ತೆ. ಹಾಗಾಗಿ ನಾದ್ಕೊಂಡಿದ್ದೆಲ್ಲ ಆಯಿತು. ಈಗ ಬಾಳೆ ಎಲೆ ಮೇಲೆ ಎಣ್ಣೆನ ಹಚ್ಕೊಂಡು ನಾನು ಈಗ ಕಲಸಿಟ್ಟಿರೋಂಥ ಕಣ್ಕನಲ್ಲಿ ರೌಂಡ್ಗೆ ಮಾಡ್ಕೋತೀನಿ. ಮತ್ತು ಉಂಡೆ ಮಾಡಿಟ್ಕೊಂಡಿದ್ದೀವಲ್ಲ ಹೂರ್ಣ, ಅದನ್ನು ಈ ರೀತಿ ನಾನು ಎಲ್ಲ ಕಡೆಯಿಂದ ಈ ಥರ ಕ್ಲೋಸ್ ಮಾಡ್ಕೊತಾ ಬರ್ತೀನಿ. ನೋಡಿ, ಈ ರೀತಿ ಈ ಥರ ಕ್ಲೋಸ್ ಮಾಡಿಕೊಂಡು ನಾವು ಹೋಳ್ಗೆನ ತಟ್ಕೋಬೇಕಾಗುತ್ತೆ. ಹೂರ್ಣನೂ ಕರೆಕ್ಟಾಗಿರಬೇಕು, ಕಣ್ಕನೂ ಕರೆಕ್ಟಾಗಿರಬೇಕು. ನೋಡಿ, ಈ ರೀತಿ ಹೋಳ್ಗೆನ ತಟ್ತಾಯಿದ್ರೆ ನಾನು ಏನು ಒಂದು ಕವರ್ ಏನು ಯೂಸ್ ಮಾಡಿಲ್ಲ, ಕೈಯಿಂದನೇ ಈ ಥರ ತಟ್ತಾಯಿದ್ದೀನಿ. ನೋಡಿ, ಈ ರೀತಿ ತಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸ್ಪ್ರೆಡ್ ಮಾಡ್ಕೊತಾ ಹೋಗೋದಷ್ಟೇ, ಅದೇನು ದೊಡ್ಡ ವಿಷಯ ಅಲ್ಲ. ನೋಡಿ, ಈ ರೀತಿ ತಟ್ಕೊಂಡಿದ್ದೀನಿ. ಈಗ ಹೆಂಚು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಹೋಳಿಗೆ ಹಾಕ್ತೀನಿ. ನೋಡಿ, ಬಾಳೆ ಎಲೆ ಯಾವ ರೀತಿ ತೆಗಿತೀನಿ, ಏನೂ ಅದು ಅಂಟ್ಕೊಳ್ಳೋದಿಲ್ಲ, ಆ ರೀತಿ ಬರುತ್ತೆ ಹೋಳಿಗೆ. ನೋಡಿ, ಎರಡೂ ಕಡೆ ಬೇಯಿಸ್ಕೋಬೇಕು, ತಿರುಗಿಸಿ ಎರಡೂ ಕಡೆ ಬೇಯಿಸ್ಕೊತಾ ಇದ್ದೀನಿ. ಇನ್ನೇನು ಹೋಳಿಗೆ ರೆಡಿ ಆಗೋಯ್ತು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನೇನು ಹೋಳಿಗೆ ರೆಡಿ ಆಯಿತು. ಇನ್ನೊಂದು ಹೋಳಿಗೆನ ನಾನು ಅದೇ ರೀತಿ ಬೇಯಿಸ್ಕೊತಾ ಇದ್ದೀನಿ. ಅದೇ ರೀತಿ ಎರಡೂ ಕಡೆಯೂ ಹೋಳಿಗೆನ ಬೇಯಿಸ್ಕೊಂಡು ತೆಗೆದ್ರಾಯಿತು. ಅವರೇಕಾಳು ಇದಕ್ಕಿದ್ದ ಬೇಳೆಯಿಂದ ಹೋಳಿಗೆ ರೆಡಿಯಾಗುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಸಪೋರ್ಟ್ ಮಾಡಿ. ಹೋಳಿಗೆನ ತುಪ್ಪದ ಜೊತೆ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you friends.